Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಇವತ್ತು ಒಂದು ಪೂಜೆ ಇದೆ. ಅಂದರೆ ನಾವು ನೀಲ್ಗಾರರೆಲ್ಲ ಏನಿರ್ತೀವಿ ಅವರು ಇವತ್ತು ಸಂಕ್ರಾಂತಿ ಟೈಮಲ್ಲಿ ಬರುವಂಥ ಹುಣ್ಣಿಮೆಯ ದಿನ ಏನು ಚಂದ್ರಮಂಡಲ ಸೇವೆ ಅಂತ ಹೇಳಿ ಮಾಡ್ತೀವಿ. ಸೊ ಅದರದ್ದು ಪೂಜೆ ಇದೆ ಇವತ್ತು ನಮ್ಮ ಮನೆಯಲ್ಲಿ. ಹಾಗಾಗಿ ನಾವು ಇವತ್ತು ದೇವ್ರ ಪೂಜೆ ಎಲ್ಲ ಮಾಡಿ ಒಬ್ಬರು ನೀಲ್ಗಾರರನ್ನ ಕರೆದು ಊಟಕ್ಕೆಲ್ಲ ಬಡಿಸ್ತೀವಿ. ಅದಕ್ಕೋಸ್ಕರ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಅದ್ರದ್ದು ವ್ಲಾಗು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ
ಇವತ್ತಿನ ದಿನ ಬೆಳಗ್ಗೆ ನಾಲ್ಕು ಗಂಟೆಗೇ ಶುರುವಾಯಿತು. ಅತ್ತೆ ಬೆಲ್ಲದನ್ನ ಮಾಡಲಿಕ್ಕೆ ಅಂತ ಹೇಳಿ ಎಲ್ಲದನ್ನು ರೆಡಿ ಮಾಡಿಕೊಂಡು ಬೆಲ್ಲದನ್ನ ಮಾಡಿ ಮಾಡಿ ನಮ್ಮ ಮನೆಯವರನ್ನ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಹೇಳಿ ಕಳಿಸ್ಕೊಡ್ತಾ ಇದ್ದಾರೆ. ಅಂದರೆ ಇವತ್ತು ಧನುರ್ಮಾಸದ ಕೊನೆಯ ದಿನ ಆಗಿದ್ದರಿಂದ ಸೊ ಇವತ್ತೊಂದು ದಿವಸ ಪೂಜೆ ಇತ್ತು. ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡಿ ಅವರನ್ನು ದೇವಸ್ಥಾನಕ್ಕೆ ಕಳಿಸಿದ್ವಿ ಪೂಜೆ ಮಾಡಲಿಕ್ಕೆ. ಸೊ ಅವರು ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ತನಕ ಮನೆಯಲ್ಲಿ ನಾವು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಮನೆಯವ್ರನ್ನ ಫಸ್ಟ್ ದೇವಸ್ಥಾನಕ್ಕೆ ಕಳಿಸಿದ್ವಿ. ಅದಾದಮೇಲೆ ನಮ್ಮತ್ತೆ ದೇವ್ರ ಮನೇನ ಹಿಂದಿನ ದಿವಸನೇ ಎಲ್ಲ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಇಟ್ಟು ಪೂಜೆನ ಮಾಡಬೇಕಿತ್ತು. ಸೊ ಅವರೇ ಪೂಜೆನೂ ಕೂಡ ಮುಗಿಸಿದ್ರು ಬೆಳಗ್ಗೆನೇ. ಸೊ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತಲ್ಲ, ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಅತ್ತೆ ಅಡುಗೆಗೂ ಕೂಡ ಎಲ್ಲದನ್ನು ರೆಡಿ ಮಾಡ್ತಾಯಿದ್ರು. ಅಂದರೆ ಬೇಳೆ ಎಲ್ಲ ಕೂಗ್ಸಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ರು. ಸೊ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ ಇವಾಗ, ಅಂದರೆ ಒಂದು ಸೆವೆನ್ ತರ್ಟಿ ಹಂಗಾಗಿತ್ತು. ಸೊ ಮನೆಯೆಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಸ್ನಾನನೂ ಕೂಡ ಮುಗಿಸ್ಕೊಂಡು ಇವಾಗ ದೇವ್ರ ಪೂಜೆ ಮಾಡ್ಲಿಕ್ಕಂತ ಹೇಳಿ ದೇವ್ರ ಮನೆಗೆ ಬಂದೆ. ದೇವ್ರ ಮನೆಯಲ್ಲಿ ಏನು ಜಾಸ್ತಿ ಕೆಲಸ ಇರಲಿಲ್ಲ, ಅತ್ತೆನೇ ಎಲ್ಲ ರೆಡಿ ಮಾಡಿದ್ರಲ್ವ, ಹಾಗಾಗಿ. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಂದರೆ ಅತ್ತೆನೇ ಹೂವು ಎಲ್ಲ ಇಟ್ಟು ಎಲ್ಲ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿದ್ರಲ್ವ, ಜಸ್ಟ್ ನಾನು ಗಂಧದ ಕಡ್ಡಿ ಹಚ್ಚಿ ಧೂಪ ಹಾಕಿ ನೈವೇದ್ಯ ತೋರಿಸ್ದೆ ಅಷ್ಟೇ. ಸೊ ದೇವ್ರ ಮನೇಲಿ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೇಲೂ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದರು. ನಾನು ಜಸ್ಟ್ ಬಂದು ಕೈ ಆಡಿಸಿ ಒಗ್ಗರಣೆ ಹಾಕಿದೆ ಅಷ್ಟೇ ಅಂತ ಹೇಳಿ ಹೇಳ್ಬೋದು. ಅಂದರೆ ಅವರು ಎಲ್ಲದನ್ನೂ ತರಕಾರಿ ಎಲ್ಲ ಕಟ್ ಮಾಡಿ ಕೂಗ್ಲಿಕ್ಕೆ ಇಟ್ಟಿದ್ರು, ಹಾಗೆ ಬೇಳೆನೂ ಕೂಡ ಕೂಗ್ಲಿಕ್ಕೆ ಇಟ್ಟಿದ್ರು, ಮತ್ತು ರುಬ್ಬಕ್ಕೆಲ್ಲ ರೆಡಿ ಮಾಡಿದರು. ಹಾಗಾಗಿ ನಾನು ಬಂದು ಜಸ್ಟ್ ಕೈ ಆಡಿಸಿ ಒಗ್ಗರಣೆನ ಹಾಕಿದೆ ಅಷ್ಟೇನೆ. ಸೊ ಅಡುಗೆನೂ ಕೂಡ ಆಲ್ಮೋಸ್ಟು ಎಲ್ಲ ರೆಡಿ ಆಗ್ತಾ ಬರ್ತಾಯಿದೆ. ಇನ್ನೊಂದು ಸ್ವಲ್ಪ ಕೆಲಸ ಇದೆ ಅಷ್ಟೇ.
ಅಡುಗೆ ಎಲ್ಲ ರೆಡಿ ಆಗಿದೆ ಆಲ್ಮೋಸ್ಟು. ಏನೆಲ್ಲ ರೆಡಿಯಾಗಿದೆ ಅಂತ ಹೇಳಿ ತೋರಿಸ್ತೀನಿ, ಒಂದ್ಸಲ ನೋಡ್ಕೊಂಡು ಬಂದ್ಬಿಡಿ ಏನೆಲ್ಲ ಅಡುಗೆ ರೆಡಿಯಾಗಿದೆ ಅಂತ.
ಅಡುಗೆ ರೈಸ್ ರೆಡಿಯಾಗಿದೆ. ಹಾಗೆ ಮ ಕಡಲೆಬೇಳೆ ಹಾಕಿ ಪಾಯಸನ ಕೂಡ ಮಾಡಿದ್ದೀವಿ. ಜೊತೆಗೆ ತರಕಾರಿ ಎಲ್ಲ ಎಲ್ಲ ತರಕಾರಿನೂ ಕೂಡ ಹಾಕಿ ಸ್ವಲ್ಪ ಪಲ್ಯ ಮಾಡ್ಕೊಂಡಿದ್ದೀವಿ. ಹಾಗೆ ಮಜ್ಜಿಗೆನ ಕೂಡ ಮಸಾಲೆ ಮಜ್ಜಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸಾಂಬಾರು ಕುದೀತಾ ಇದೆ.
ಸೊ ಫೈನಲಾಗಿ ಸರ್ಜಪ್ಪು ಮಾಡ್ತಾಯಿದ್ದೀವಿ. ಇದ್ರದ್ದು ರೆಶಿ ರೆಸಿಪಿ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ, ಹೇಗೆ ಮಾಡಿದ್ದೀವಿ ಏನು ಅಂತ. ಅದನ್ನು ಕೂಡ ಒಂದು ಸಲ ನೋಡ್ಕೊಂಬಂದ್ಬಿಡಿ.
ಸರ್ಜಪ್ಪ ಅಥವಾ ಎರಿಯಪ್ಪ ಮಾಡ್ಲಿಕ್ಕಂತ ಹೇಳಿ ಅಕ್ಕಿನ ಒಂದು ಎರಡು ಮೂರು ಅವರ್ ಮುಂಚೆನೇ ನೆನೆಸಿಟ್ಕೊಂಡಿದ್ದೀವಿ. ಅದಕ್ಕೆ ತೆಂಗಿನಕಾಯಿ ಕೂಡ ತೊಗೊಂಡಿದ್ವಿ, ಹಾಗೆ ಏಲಕ್ಕಿ. ಮತ್ತು ನಾವು ಎರಡು ಲೋಟ ಅಕ್ಕಿ ಹಾಕಿರೋದ್ರಿಂದ ಒಂದು ತೆಂಗಿನಕಾಯಿ ಮತ್ತು ಮೂರು ಬೆಲ್ಲನ ತೊಗೊಂಡಿದ್ವಿ. ಇದನ್ನು ತುಂಬಾ ನುಣ್ಣಗಂದರೆ ನೈಸಾಗಿ ರುಬ್ಕೊಬೇಕು. ಫಸ್ಟು ಅಕ್ಕಿ ಮತ್ತು ತೆಂಗಿನಕಾಯಿನ ಹಾಕಿ ಸ್ವಲ್ಪ ನುಣ್ಣಗಾಗೋ ತನಕ ರುಬ್ಕೊಂಡು ಆನಂತರ ಬೆಲ್ಲನ ಹಾಕೊ ಹಾಕಿ ರುಬ್ಕೋಬೇಕು. ಅಂದರೆ ಬೆಲ್ಲ ಹಾಕಿದ ಮೇಲೆ ಅದು ತೆಳು ಆಗಿಬಿಡುತ್ತೆ. ಸೊ ತುಂಬ ತೆಳು ಆಗಬಾರ್ದು. ಹಾಗಾಗಿ ಫಸ್ಟು ಅಕ್ಕಿನೂ ತೆಂಗಿನಕಾಯಿನೂ ರುಬ್ಕೊಂಡು ಆಮೇಲೆ ಬೆಲ್ಲನ ಈ ರೀತಿ ಕೆಚ್ಚ ಹಾಕ್ಕೊಂಡು ರುಬ್ಕೊಬೇಕು. ಮಿಕ್ಸಿಲಿ ಕೂಡ ರುಬ್ಕೊಬೋದು. ನಮ್ಮ ಮನೇಲಿ ನಾವು ಜಾಸ್ತಿ ಕಲ್ಲಲ್ಲೇ ರುಬ್ತೀವಿ ಈ ಒಂದು ಸ್ಪೆಷಲ್ ಅಡುಗೆಗಳನ್ನ ಮಾತ್ರ. ಹಾಗಾಗಿ ಕಲ್ಲಲ್ಲೇ ರುಬ್ಕೊಡ್ತಾ ಇದ್ದಾರೆ ಅತ್ತೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಮಡಿ ಅಂತ ಹೇಳದ್ನಲ್ವ ಫ್ರೆಂಡ್ಸ್, ಅದರಲ್ಲೂ ಈ ಥರ ಹಬ್ಬಗಳಂದ್ರಂತೂ ತುಂಬಾ ಮಡಿ. ಹಾಗಾಗಿ ನೋಡಿ ಒಂದು ಮಣೆನ ಹಾಕ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ರುಬ್ತಾ ಇದ್ದಾರೆ ನಮ್ಮ ಅತ್ತೆ. ಅಕ್ಕಿ ಮತ್ತು ತೆಂಗಿನಕಾಯಿ ನೈಸಾಗಿ ರುಬ್ಬಿ ಆಗಿದ್ಮೇಲೆ ಬೆಲ್ಲ ಹಾಕ್ಕೊಬೇಕು, ಇಲ್ಲಾಂದರೆ ತೆಳುವಾಗ್ಬಿಟ್ಟಿರುತ್ತೆ. ಹಾಗೆ ನಾವು ಅಕ್ಕಿ ಮತ್ತು ತೆಂಗಿನಕಾಯಿನ ರುಬ್ಬುವಾಗಲೂ ಕೂಡ ಅಷ್ಟೇ ತುಂಬ ನೀರು ಹಾಕ್ಕೊಬಾರ್ದು, ಸ್ವಲ್ಪ ಗಟ್ಟಿಗೆನೇ ರುಬ್ಕೊಬೇಕು. ಬೆಲ್ಲ ಹಾಕಿದ ನಂತರ ತೆಳುವಾಗಿ ನೀಟಾಗಿ ಬರುತ್ತೆ. ಸೊ ನೋಡಿ ಈ ರೀತಿ ಹದಕ್ಕೆ ಬರಬೇಕು ಹಿಟ್ಟು. ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ರೀತಿ ಇರಬೇಕು. ಹಾಗೆ ಇದು ಒಂದು ಚಿಕ್ಕ ಸೌಟಿದೆ ನೋಡಿ, ಇದರಲ್ಲೇ ನಾವು ಸರ್ಜಪ್ಪಿಗೆ ಮತ್ತು ಸೆಕಪ್ಳ ಅಂತ ಹೇಳಿ ಮಾಡ್ತೀವಿ, ಅದಕ್ಕೆ ಎರಡಕ್ಕೆ ಬೇಕಂತಲೇ ಆ ಚಿಕ್ಕದೊಂದು ಸೌಟನ್ನು ಇಟ್ಕೊಂಡಿದ್ದೀವಿ. ಸೊ ನಾನಿವಾಗ ಇಲ್ಲಿ ಎಣ್ಣೆನ ಕಾಯ್ಲಿಕ್ಕಂತ ಇಟ್ಕೊಂಡಿದ್ದೀನಿ. ಈಗ ನಾವು ಏನು ರುಬ್ಕೊಂಡಿದ್ದೀವಲ್ವ ತೆಂಗಿನಕಾಯಿ, ಅಕ್ಕಿ ಮತ್ತು ಬೆಲ್ಲ, ಅದನ್ನು ನಾವು ಈಗ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಈ ರೀತಿ ಹಾಕಬೇಕು. ಆವಾಗ ಅದು ತುಂಬ ಚೆನ್ನಾಗಿ ಬೆಂದ ಮೇಲೇ ಮೇಲೆ ಎದ್ದು ಬರುತ್ತೆ ಅದೇ. ಸೊ ಆವಾಗ ನಾವು ಮಗ್ಚಿದ್ರೆ ಎರಡು ಕಡೆ ಬ್ರೌನ್ ಕಲರ್ ಬರೋ ಥರ ಬೇಯಿಸ್ಕೊಂಡ್ರೆ ಸರ್ಜಪ್ಪು ರೆಡಿಯಾಗಿ ಹೋಗ್ಬಿಡುತ್ತೆ. ಸೊ ನಮ್ಮ ಕಡೆ ಈ ಸ್ವೀಟನ್ನು ಸಜ್ಜಪ್ಪ ಅಥವಾ ಎರಿಯಪ್ಪ ಅಂತ ಹೇಳಿ ಕರಿತೀವಿ. ನಿಮ್ಮ ಕಡೆ ಏನಂತೀರಾ ಅಂತ ಕಮೆಂಟ್ನ ಮಾಡಿ. ಕೆಲವು ಕಡೆ ಕೆಲವು ಥರ ಹೇಳ್ತಾರೆ, ಕೆಲವ್ರು ನೀರು ಕಜ್ಜಾಯ ಅಂತಲೂ ಕೂಡ ಹೇಳ್ತಾರೆ. ಸೊ ನೋಡಿ ಇದು ಬೆಂದಿದೆ ಇವಾಗ, ಎಷ್ಟು ನೀಟಾಗಿ ಬಂತು ಮೇಲ್ಗಡೆ. ಅಂದರೆ ಇದನ್ನು ಆ್ಯಕ್ಚುಲಾಗಿ ಒಂದೊಂದೇ ಬೇಯಿಸಬೇಕು, ಎರಡು ಕೂಡ ಬೇಯಿಸಬಹುದು, ಆದರೆ ಒಂದೊಂದು ಸಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದೊಂದಾಗೆ ಬೇಯಿಸಬೇಕು. ನಾನು ಇನ್ನೊಂದನ್ನು ಹಾಕ್ತೀನಿ ಇವಾಗ ಪಕ್ಕದಲ್ಲಿ. ಈ ರೀತಿ ನಾವು ಎರಡೆರಡನ್ನು ಬೇಯಿಸ್ತೀವಿ ಅಂತ ಹೇಳಿದ್ರೆ ನಾವು ಮೊದಲು ಏನು ಹಾಕಿರ್ತೀವಲ್ವ ಅದು ಬೆಂದು ಸ್ವಲ್ಪ ಮೇಲೆ ಬಂದ ಮೇಲೇ ನಾವು ಇನ್ನೊಂದನ್ನು ಹಾಕಬೇಕು. ಎರಡನ್ನೂ ಕೂಡ ಒಂದೇ ಸರಿನೇ ಹಾಕ್ಬಿಟ್ರೆ ಎರಡು ಕಚ್ಕೊಳ್ಳುತ್ತೆ. ಸೊ ನಾವು ತೆಗಿಲಿಕ್ಕೆ ಕಷ್ಟ ಆಗತ್ತೆ.
ನೋಡಿ ಎರಡನೇದು ಎಷ್ಟು ಚೆನ್ನಾಗಿ ಮೇಲೆ ಅದೇ ಉಬ್ಬಿ ಬಂತು. ಈ ರೀತಿ ನಾವು ಕರೆಕ್ಟಾಗಿ ಹಾಕಿದ್ದೀವಿ ಅಂದರೆ ಅದೇ ಉಬ್ಕೊಂಡು ಬರುತ್ತೆ.
ನೋಡಿ, ಎರಡು ಕಡೆ ರೆಡ್ ಕೆಂಪು ಬೆಂದಿದೆ ಅಂತನ್ನುವಾಗ ಇದನ್ನು ತೆಗೆದಾಕಬೇಕು. ನೋಡಿ, ಈ ರೀತಿ ಎಲ್ಲದನ್ನು ಒಂದೊಂದಾಗಿ ಬೇಯಿಸ್ಕೊತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಗೊತ್ತಾ? ನೋಡಿ, ಸಖತ್ತಾಗಿ ಬಂದಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ಈ ರೀತಿ ಸ್ವಲ್ಪ ಬ್ರೌನ್ ಕಲರ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಸ್ವಲ್ಪ ವೈಟ್ ಅಂದರೆ ಮೆತ್ತಗಿರುತ್ತೆ, ಬಟ್ ನಮಗೆ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ನಮ್ಮನೆಯವರಿಗೆ ಈ ರೀತಿಯೇ ಬೇಕು, ಅದಕ್ಕೆ ಸ್ವಲ್ಪ ವೈಟಿಗೆ ತೆಗೆದಿದ್ದೀನಿ. ನನಗೆ ಈ ರೀತಿ ಇದ್ದರೆ ಇಷ್ಟ ಆಗುತ್ತೆ. ಸಖತ್ ಟೇಸ್ಟಿಯಾಗಿರೋ ಸರ್ಜಪ್ಪ ಅಥವಾ ಎರಿಯಪ್ಪ ರೆಡಿಯಾಗಿದೆ. ಒಂದೊಂದು ಕಡೆ ಒಂದೊಂದು ರೀತಿ ಹೇಳ್ತಾರೆ. ನಾವು ಸಜ್ಜಪ್ಪ ಅಂತ ಹೇಳ್ತೀವಿ, ಕೆಲವರೆಲ್ಲ ನೀರು ಕಜ್ಜಾಯ ಅಂತ ಹೇಳಿ ಹೇಳ್ತಾರೆ, ಕೆಲವರು ತಟ್ಟು ಕಜ್ಜಾಯ ಅಂತ ಹೇಳಿ ಹೇಳ್ತಾರೆ. ಸೊ ನೀವೇನಂತೀರಾ ಕಮೆಂಟ್ನ ಮಾಡಿ ತಿಳಿಸಿ ಆಯಿತಾ. ನಾವು ಇದಕ್ಕೆ ಏನು ಹೇಳ್ತೀವಿ, ಇವತ್ತು ಮಾಡೋ ಚಂದ್ರಮಂಡಲ ಸೇವೆಗೆ ಈ ಈ ಸ್ವೀಟೇ ಮಾಡೋದು ನಾವು, ಸಜ್ಜಪ್ಪನೇ. ಬೇರೆ ಇನ್ಯಾವ ಸ್ವೀಟು ಕೂಡ ಮಾಡಲ್ಲ, ಮಾಡೋಂಗೂ ಇಲ್ವಂತೆ, ಇದನ್ನೇ ಮಾಡಬೇಕಂತೆ. ಸೊ ಹಾಗಾಗಿ ಪ್ರತಿ ವರ್ಷ ಚಂದ್ರಮಂಡಲ ಸೇವೆಗೆ ನಾವು ಇದೇ ತಿಂಡಿನ ಮಾಡೋದು. ಸೊ ತುಂಬ ಚೆನ್ನಾಗಿರತ್ತೆ, ಟೇಸ್ಟಿಯಾಗಿರತ್ತೆ, ತಿನ್ನಲಿಕ್ಕೆ ಸಖತ್ತಾಗಿರತ್ತೆ. ಸ್ವೀಟ್ ಸ್ವೀಟಾಗಿ ಒಂದು ರೀತಿ ಕಜ್ಜಾಯ ಥರನೇ ಇರುತ್ತೆ. ಸೊ ತುಂಬಾ ಚೆನ್ನಾಗಿರತ್ತೆ. ತುಂಬ ಚೆನ್ನಾಗಿ ಬಂದಿದೆ ಈ ಸರಿ. ಇಷ್ಟು ಸಲನೂ ಏನಾಗ್ತಿತ್ತು, ಸ್ವಲ್ಪ ಒಡೆದೋಗ್ತಾ ಇತ್ತು. ತೆಂಗಿನಕಾಯಿ ಜಾಸ್ತಿ ಆದರೆ ಹಂಗಾಗತ್ತಂತೆ. ಸೊ ಇವತ್ತೇನೂ ಆಗಿಲ್ಲ, ತುಂಬಾ ಚೆನ್ನಾಗಿ ಬರ್ತಾಯಿದೆ ಎಲ್ಲನೂ. Sweet sweet. ಆಮೇಲೆ ಇವತ್ತು ನಾವು ಯಾರು ಕೂಡ ಊಟ ಮಾಡಿರೋದಿಲ್ಲ, ಅಂದರೆ ಒಂದೊತ್ತು ಅಂತ ಹೇಳಿ ಇರ್ತೀವಿ, ಯಾರು ಕೂಡ ಊಟ ಮಾಡಿರಲ್ಲ. ಸೊ ಎಲ್ಲರೂ ಕೂಡ ಒಂದೊತ್ತಿರ್ತೀವಿ. ನಾನಾಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಮೈದ್ನ ಆಗಿರ್ಬೋದು, ಎಲ್ಲರೂ ಕೂಡ ಒಂದೊತ್ತಿರ್ತೀವಿ. ಟೀ ಕೂಡ ಕುಡ್ದಿರಲ್ಲ. ನಮ್ಮ ಹಸ್ಬೆಂಡ್ ಕುಡ್ದ್ಬಿಡ್ತಾರೆ ಸ್ವಲ್ಪ ಟೀ, ಅವ್ರು ಸ್ನಾನಕ್ಕಿಂತ ಮುಂಚೆ ಕುಡಿದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಟೀ ಕುಡ್ಕೊಂಡಿರ್ತಾರೆ. ನಾವು ಯಾರು ಕೂಡ ಟೀ ಕಾಫಿ ಏನೂ ಕುಡಿಯಲ್ಲ, ಎಲ್ಲರೂ ಕೂಡ ಉಪವಾಸ ಇರ್ತೀವಿ ಇವತ್ತು. ಇವಾಗ ಅಡುಗೆ ಮಾಡಿ ನಾವು ಊಟಕ್ಕೆ ಬಡ್ಸೋ ತನಕ ಏನೂ ತಿನ್ನೋದು ಇಲ್ಲ, ಕುಡಿಯೋದು ಇಲ್ಲ. ಇದು ಊಟಕ್ಕೆ ಬಡ್ಸಾಗಿದ್ಮೇಲೆ ತಿನ್ನೋದು. ಆಮೇಲೆ ನಮ್ಮ ಮನೆಯಲ್ಲಿ ಯಾವಾಗಲೇ ಅಡುಗೆ ಮಾಡಬೇಕಂದ್ರು ಅದು ಈ ರೀತಿ ದೇವ್ರಿಗೆ ನೈವೇದ್ಯಕ್ಕೆಲ್ಲ ಇಡಬೇಕು, ಏನಾದರೂ ಪೂಜೆ ಇದೆ ಅಂತೆಲ್ಲ ಅಡುಗೆ ಮಾಡುವಾಗ ರುಚಿ ನೋಡಿಕೊಂಡು ಮಾಡೋ ಹಾಗಿಲ್ಲ, ಹಾಗೇ ಮಾಡಬೇಕು. ನನಗೆ ಅದೊಂದು ಸ್ವಲ್ಪ ಕಷ್ಟ. ರುಚಿ ನೋಡ್ಕೊಂಡು ಬೇಕಾದ್ರೆ ಎಷ್ಟಾದರೂ ಅಡುಗೆ ಮಾಡ್ತೀನಿ, ರುಚಿ ನೋಡ್ದಿರ ಮಾಡೋದು ಸ್ವಲ್ಪ ಕಷ್ಟ. ಹಂಗಾಗಿ ಸ್ವಲ್ಪ ಅತ್ತೆನೇ ಬಿಟ್ಬಿಡ್ತೀನಿ ಅದಕ್ಕೆಲ್ಲ.
ಸೊ ಅತ್ತೆಗಂದರೆ ಅಭ್ಯಾಸ ಇದೆ ಅಲ್ವಾ ಚೆನ್ನಾಗೆ, ಹಂಗಾಗಿ ಅವ್ರಿಗೆ ಗೊತ್ತಾಗುತ್ತೆ ಯಾವುದಕ್ಕೆ ಎಷ್ಟು ಹಾಕಬೇಕು ಏನು ಅಂತ ಹೇಳಿ. ಹಂಗಾಗಿ ಅವ್ರು ನೀಟಾಗಿ ಮಾಡ್ತಾರೆ. ಸೊ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ರುಚಿ ನೋಡ್ದಿರೆಲ್ಲ ಮಾಡೋದು ಸ್ವಲ್ಪ ಕಷ್ಟ. ಆಮೇಲೆ ಇದನ್ನು ಮಾಡಬೇಕಾದ್ರೆ ನಮ್ಮ ಅತ್ತೆಯವರೆಲ್ಲ ಹೇಳ್ತಿರ್ತಾರೆ, ಇದನ್ನು ತುಂಬ ಮಡಿಯಿಂದ ಭಕ್ತಿಯಿಂದ ಮಾಡಬೇಕು, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ ಅಂತ ಹೇಳಿ. ಒಂದೊಂದು ಸಲ ಹಂಗೆ ಆಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ. ನಾವು ಎಷ್ಟೇ ಇದು ಮಾಡಿದ್ರೂ ನೀಟಾಗಿ ಬರೋಲ್ಲ. ಆವಾಗ ನಮಗೆ ಹಾಗೆ ಭಯ ಆಗ್ತಾ ಇರುತ್ತೆ ಇದನ್ನು ಮಾಡಬೇಕಂತಂದರೆ. ಯಪ್ಪ ಏನು ತಪ್ಪಾಯ್ತಪ್ಪ ಅಂತ ದೇವ್ರ ಹತ್ರ ಬೇಡ್ಕೊತಾ ಇರ್ತೀವಿ, ಆ ರೀತಿ ಆಗ್ಬಿಡುತ್ತೆ ಒಂದೊಂದು ಸರಿ. ಇವತ್ತೇನಿಲ್ಲ, ಎಲ್ಲ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇವತ್ತು ಚಿಕ್ಕಲ್ಲೂರಲ್ಲಿ ತುಂಬಾ ದೊಡ್ಡ ಜಾತ್ರೆ ಆಗುತ್ತೆ. ತುಂಬ ಸುತ್ತಮುತ್ತ ಇರೋ ಹಳ್ಳಿ ಜನರೆಲ್ಲ ಇವತ್ತು ಅಲ್ಲೇ ಇರ್ತಾರೆ. ಇವತ್ತು ಏನು ಹೇಳ್ತಾರೆ ಅದಕ್ಕೆ, ಪ ಒಂದು ರೀತಿ ಇದನ್ನು ಕಟ್ಟಿರ್ತಾರೆ, ಏನೋ ಪೆಂಜಸ್ ಪೆಂಜೋಸೋದು ಅಂತ ಏನೋ ಹೇಳ್ತಾರೆ. ದೇವರ ದೇವಸ್ಥಾನದಲ್ಲಿ ಒಂದು ಈ ರೀತಿ ಗೋಪುರ ರೀತಿ ತು ಇದನ್ನು ಕಟ್ಟಿರ್ತಾರೆ. ಅದಕ್ಕೆ ಇವತ್ತು ಬೆಂಕಿ ಹಾಕ್ತಾರೆ. ಬೆಂಕಿನ ಹಚ್ಚಿದಾಗ ಅದು ಉರಿತಾ ಉರಿತಾ ಯಾವ ಕಡೆಗೆ ಯಾವ ದಿಕ್ಕಿಗೆ ಜಾಸ್ತಿ ಹೋಲುತ್ತೋ ಆ ದಿಕ್ಕಿನಲ್ಲಿ ತುಂಬಾ ಎಲ್ಲ ಮಳೆ ಬೆಳೆ ಎಲ್ಲ ಆಗಿ ತುಂಬ ಚೆನ್ನಾಗಾಗುತ್ತೆ ಆ ದಿಕ್ಕು ಈ ವರ್ಷ ಅಂತ ಹೇಳಿ ಈ ಕಡೆ ಎಲ್ಲ ನಂಬ್ತಾರೆ ಅದು ಜನ. ಸೊ ಆ ರೀತಿ ಒಂದು ಪದ್ಧತಿ ಇದೆ. ಇವತ್ತು ಚಿಕ್ಕಲ್ಲೂರಲ್ಲಿ ಜಾತ್ರೆ. ಆ ಚಿಕ್ಕಲ್ಲೂರು ಜಾತ್ರೆ ದಿನವೇ ನಾವು ಮನೆಯಲ್ಲಿ ಈ ರೀತಿ ಒಂದು ಪೂಜೆನ ಮಾಡೋದು. ಫೈನಲಾಗಿ ಹಪ್ಪಳ ಸಂಡ್ಗೆನೂ ಕೊರ್ದಾಯಿತು. ಇವಾಗ ನೆಕ್ಸ್ಟು ಅವ್ರು ಬಂದರೆ ಊಟಕ್ಕೆ ಬಡಿಸೋದಷ್ಟೇ.
ಕೊನೆಯದಾಗಿ ಹಪ್ಪಳ ಮತ್ತು ಸಂಡಿಗೆನ ನಾನು ಎಣ್ಣೆ ಹಾಕೋ ಟೈಮಿಗೆ ನಮ್ಮ ಮನೆಯವರು ಕೂಡ ಬಂದರು ಶಾಪಿಂದ. ಅವರು ಬೆಳಗ್ಗೆನೇ ದೇವಸ್ಥಾನದಿಂದ ಪೂಜೆ ಮುಗಿಸ್ಕೊಂಡು ಬಂದು ಶಾಪಿಗೆ ಹೊರಟೋಗಿದ್ರು. ಸೊ ಇವಾಗ ಅಡುಗೆ ಎಲ್ಲ ರೆಡಿಯಾಗಿರತ್ತೆ ಅಂತ ಹೇಳಿಬಿಟ್ಟು ಇವಾಗಷ್ಟೇ ಶಾಪಿಂದ ಬಂದರು. ಅಷ್ಟರಲ್ಲಿ ನಮ್ಮದು ಕೂಡ ಅಡುಗೆ ಎಲ್ಲ ಆಗಿತ್ತು. ಸೊ ನಾವು ಯಾರನ್ನ ಊಟಕ್ಕೆ ಕರೆದಿರ್ತೀವಲ್ವ, ಸೊ ಅವ್ರು ಬಂದರೆ ಇವಾಗ ಅವರು ಪೂಜೆನ ಕೂಡ ಮಾಡ್ತಾರೆ. ಪೂಜೆ ಮುಗಿಸ್ಕೊಂಡು ನಂತರ ನಾವು ಊಟಕ್ಕೆ ಬಡಿಸ್ಬೇಕು. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಎಲ್ಲ ಅಡುಗೆ ರೆಡಿಯಾಗಿದೆ, ಸೊ ಅವ್ರಿಗೆ ಫೋನ್ ಮಾಡಿಬಿಡಿ ಬರಲಿ ಅಂತ ಹೇಳಿ ಹೇಳ್ತಾ ಇದ್ದೆ. ಸೊ ಅವ್ರು ಅದಕ್ಕೆ ಆಯಿತು ಫೋನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಫೋನ್ ಮಾಡಿದ್ರು. ಅಷ್ಟೊತ್ತಿಗೆ ನಂದು ಅಡುಗೆ ಎಲ್ಲ ಮುಗ್ದಿತ್ತಲ್ವ, ಸೊ ದೇವರಿಗೆ ಪ್ರಸಾದ ಕೂಡ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಆ ನೈವೇದ್ಯಕ್ಕೆ ಎಲ್ಲದನ್ನು ಕೂಡ ಒಂದು ತಟ್ಟೆಗೆ ಹಾಕಿಟ್ಕೊತಾ ಇದ್ದೀನಿ. ನಾವು ಏನೆಲ್ಲ ಅಡುಗೆ ಮಾಡಿರ್ತೀವಲ್ವ, ಸೊ ಎಲ್ಲ ಅಡುಗೆನೂ ಕೂಡ ಈ ರೀತಿ ಒಂದು ತಟ್ಟೆನಲ್ಲಿ ಹಾಕಿ ದೇವ್ರ ಮುಂದೆ ತಗೊಂಡೋಗಿ ಇಟ್ಬಿಟ್ಟು ನೈವೇದ್ಯ ತೋರಿಸೋದು. ಸೊ ನಾನು ಎಲ್ಲ ರೆಡಿ ಆಗಿತ್ತಲ್ಲ, ಸೊ ಎಲ್ಲದನ್ನು ಕೂಡ ರೆಡಿ ಇಟ್ಕೊಂಡು ತಗೊಂಡೋಗಿ ದೇವ್ರ ಮುಂದೆ ಇಟ್ಟು ದೇವರಿಗೆ ನೈವೇದ್ಯ ಕೂಡ ಅರ್ಪಿಸಿದ್ದು ಆಯಿತು. ಸೊ ಇನ್ನೊಂದು ಸಲ ನನ್ನ ಮೈದ್ನ ಕೂಡ ಬಂದು ಸ್ನಾನ ಮಾಡಿಕೊಂಡು ಅವರು ದೇವ್ರ ಮನೆಯಲ್ಲಿ ಪೂಜೆನ ಮಾಡಿದ್ರು, ಮತ್ತು ದೀಪ ಹಂಚಿ ಪೂಜೆ ಮಾಡಿದ್ರು. ಸೊ ಇವಾಗ ಅವರು ಕೂಡ ಬಂದರು. ನಾವು ಯಾರನ್ನ ಊಟಕ್ಕೆ ಕರೆದಿರ್ತೀವಲ್ವ, ಸೊ ಅವರು ಕೂಡ ಬಂದರು. ಇವಾಗ ನಾವಿಲ್ಲಿ ಒಂದು ಮಣೆ ಮೇಲೆ ಅವರು ಬೆತ್ತ, ಜೋಳಿಗೆ ಮತ್ತು ಜಾಗಟೆನ ತಗೊಬಂದಿರ್ತಾರೆ. ಸೊ ಅಲ್ಲಿ ಒಂದು ಮಣೆ ಮೇಲೆ ರಂಗೋಲಿನೆಲ್ಲ ಬಿಡಿಸಿ ಅಲ್ಲಿ ನಾವು ಬೆತ್ತನ ಇಟ್ಟು ಮತ್ತು ಜಾಗಟೆ ತಂದಿರ್ತಾರಲ್ವ ಅದನ್ನು ಕೂಡ ಇಟ್ಟು ಅದಕ್ಕೆ
ರಂಗ್ ಕೆಳಗಡೆ ರಂಗೋಲಿ ಎಲ್ಲ ಬಿಟ್ಟು ಒಂದು ದೀಪ ಹಚ್ಚಿಟ್ಟು ವಿಭೂತಿ, ಅರಶಿಣ, ಕುಂಕುಮ, ಹೂವು ಎಲ್ಲದನ್ನು ಕೂಡ ಹಾಕಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ ನಾವಿಲ್ಲಿ. ಸೊ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾಗಿದ್ಮೇಲೆ ಅವರು ಒಂದು ಜೋಳಿಗೆ ತಂದಿರ್ತಾರಲ್ಲ, ಅದರಲ್ಲೂ ಕೂಡ ಒಂದು ಎಲೆನ ಹಾಕಿ ನಾವು ಏನೆಲ್ಲ ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ಕೂಡ ಜೋಳಿಗೆ ಒಳಗಡೆ ನಾವು ಬಡಿಸ್ಬೇಕು. ಆ ನಂತರ ಪೂಜೆ ಮಾಡೋದು.
ಸೊ ಎಲ್ಲರೂ ಕೂಡ ಪೂಜೆನ ಮುಗಿಸ್ಕೊಂಡ್ವಿ. ಫಸ್ಟು ಮೈದ್ನ ಮಾಡಿದ್ರು, ಆಮೇಲೆ ನಮ್ಮ ಮನೆಯವ್ರು ಮಾಡಿದ್ರು, ಅತ್ತೆ ಮಾಡಿದ್ರು, ಕೊನೆಗೆ ನಾನು ಕೂಡ ಪೂಜೆನ ಮಾಡಿದೆ. ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಎಲ್ಲ ತೋರಿಸ್ಬಿಟ್ಟು, ಸೊ ನಾವು ಅವ್ರು ಬಂದಿರ್ತಾರಲ್ವ ಊಟಕ್ಕೆ, ಅವ್ರನ್ನ ಕೂರಿಸಿ ನಾವು ಮಾಡಿರೋ ಅಡುಗೆನೆಲ್ಲ ಊಟಕ್ಕೆ ಬಡಿಸಿದ್ವಿ. ಅವ್ರಿಗೆ ಬಡಿಸಾಗಿದ್ಮೇಲೆ ನನ್ನ ಹಸ್ಬೆಂಡು ಮತ್ತು ನನ್ನ ಮೈದ್ನ ಅವ್ರಿಗೂ ಕೂಡ ಊಟಕ್ಕೆ ಬಡಿಸ್ದೆ. ಆ ನಂತರ ನಾವು ಊಟ ಮಾಡೋ ಅಷ್ಟೊತ್ತಿಗೆ ಒಂದು ಒಂದೂವರೆ ಏನೋ ಆಯಿತು. ಸೊ ಅವರು ಊಟ ಆಗಿ ಅವ್ರಿಗೆ ತಾಂಬೂಲ ಕೊಟ್ಟು ಅವರು ತಿಂದಿರೋ ಎಲೆ ಎಲ್ಲ ಎತ್ತಾಕೋವರೆಗೂ ನಾವು ಊಟ ಮಾಡೋ ಹಂಗಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ಅತ್ತೆ ಊಟ ಮಾಡೋ ತನಕ ಒಂದೂವರೆ ಎರಡು ಗಂಟೆ ಏನೋ ಆಗಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಆ ನಂತರ ನಾನು ಶಾಪಿಗೆ ಹೋಗೋದು ಅಂತ ಹೇಳಿಬಿಟ್ಟು ಸೊ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ವಿ. ಸೊ ಎಲ್ಲ ಮುಗಿಸ್ಕೊಂಡು ಎರಡು ಗಂಟೆ ಆಗಿದೆ. ಇವಾಗ ಶಾಪಿಗೆ ಹೊರಟಿದ್ದೀವಿ.
ಹಾಂ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಬಂದಿದ್ವಿ. ಶಾಪಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಾಳೆ ಹಬ್ಬ ಇರೋದ್ರಿಂದ ಸ್ವಲ್ಪ ಅರ್ಜೆಂಟ್ ಕೆಲಸಗಳೇ ಇತ್ತು. ಸೊ ಕೆಲಸ ಮಾಡ್ತಾಯಿದ್ವಿ. ಇವಾಗ ಟೈಮು ಏಳು ಗಂಟೆ ಆಗಿದೆ. ಇವಾಗ ನಾನು ಪಾಪುದು ಬ್ಲೌಸ್ ರೆಡಿ ಮಾಡಬೇಕು. ಅಂದರೆ ನಮ್ಮ ಸಿಹಿ ಪುಟ್ಟಿಗೆ ಡ್ರೆಸ್ ರೆಡಿ ಮಾಡಬೇಕು, ಲಂಗ ಬ್ಲೌಸು. ನಾಳೆ ಸಂಕ್ರಾಂತಿ ಆಗಿರೋದ್ರಿಂದ ಟ್ರೆಡಿಷ್ನಲ್ ಡ್ರೆಸ್ ಅಂದರೆ ಲಂಗ ಬ್ಲೌಸೇ ಅಲ್ವಾ. ಸೊ ಲಂಗ ಬ್ಲೌಸ್ ರೆಡಿ ಮಾಡಬೇಕು. ಅವಳದು ಯಾವ ರೀತಿ ಇದೆ ಡ್ರೆಸ್ಸು ಅಂತ ತೋರಿಸ್ತೀನಿ. ಸೊ ನೋಡಿ, ಇದು blouse actually maroon colour combination blouse ತೊಗೊಂಡಿರೋದು. ಇದು ಫ್ರಂಟ್ ನೆಕ್ಕು ವಿ ಶೇಪ್ ಇಟ್ಟಿದ್ದೀವಿ. ಬ್ಯಾಕ್ ನೆಕ್ ಬಂದು ಈ ರೀತಿ ರೌಂಡ್ ನೆಕ್ ಇದೆ. ಹಾಗೆಯೇ ಫ್ರಂಟಲ್ಲಿ ಈ ರೀತಿ ಕೆಳಗಡೆ ಸ್ವಲ್ಪ ಬುಟ್ಟಾಸ್ ಕೂಡ ಇಟ್ಸ್ಕೊಂಡಿದ್ವಿ, ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು. ಅವಳು ಇನ್ನೂ ಚಿಕ್ಕವಳು, ಸ್ವಲ್ಪ ದೊಡ್ಡದಾಗುತ್ತೆ ಇದು, ಆದರೂ ಅವಳು ದೊಡ್ಡೋಳು ಆದಮೇಲೆ ಹಾಕ್ಬೋದು ಅಂತ. ಮತ್ತು ಇದು ಸ್ಲೀವ್ಸಿಗೆ ಇಡ್ಲಿಕ್ಕೆ ಅಂತೇಳಿ ಡಿಸೈನ್ ಮಾಡಿಸಿದ್ದೀನಿ. ಬಟ್ ನೋಡೋಣ ಇದು ಸ್ಲೀವ್ಸಿಗೆ ಇಡೋದು ಬೇಡವೋ ಅಂತ. ಬಫ್ ಹ್ಯಾಂಡ್ಸ್ ಇಡಬೇಕಂತ ಅಂದ್ಕೊಂಡಿದ್ವಿ. ಬಫ್ ಹ್ಯಾಂಡ್ಗೆ ಇದು ಪರ್ಫೆಕ್ಟಾಗಿ ಕೂರುತ್ತೆ ಅಂತ ಹೇಳಿದ್ರೆ ಇಡ್ತೀವಿ, ಇಲ್ಲಾಂದರೆ ಇದನ್ನು ಇನ್ನೊಂದು ಬ್ಲೌಸಿಗೆ ಏನಕ್ಕಾದರೂ ಯೂಸ್ ಮಾಡೋಕ್ಕಾಗುತ್ತೆ. ಇದು ಬ್ಲೌಸು. ಇದ್ರದ್ದು ಕಾಂಬಿನೇಷನ್ ಲಂಗ ಸ್ಕರ್ಟ್ ಪೀಸ್ ಬಂದು ಈ ರೀತಿ ಇದೆ. ಕ್ರೀಮ್ ಕಲರು, ಕ್ರೀಮ್ ಕಲರಿಗೆ ಈ ರೀತಿ ಬಾರ್ಡರ್ ಬಂದಿದೆ ದೊಡ್ಡದಾಗಿ. ಪೀಸು ಚೆನ್ನಾಗಿದೆ, ಕಾಂಬಿನೇಷನ್ ಕೂಡ ಚೆನ್ನಾಗಿದೆ, ಮೆರೂನ್ ಆ್ಯಂಡ್ ಕ್ರೀಮು. ಸೊ
ಸ್ಟಿಚ್ ಮಾಡಿದಾಗ ಹೇಗೆ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಮತ್ತು ಇದನ್ನು ರೆಡಿ ಮಾಡಿಕೊಂಡು ನಾಳೆ ನಾನೇ ತೊಗೊಂಡು ಹೋಗಬೇಕು. ಮುಂಚೆನೇ ರೆಡಿಯಾಗಿದ್ದರೆ ಯಾರ ಹತ್ರ ಆದರೂ ಕೊಟ್ಟು ಕಳಿಸ್ಬೋದಿತ್ತು, ಬಟ್ ಮುಂಚೆ ರೆಡಿ ಮಾಡೋಕ್ಕಾಗಿರಲಿಲ್ಲ. ಅಂದರೆ ಬ್ಲೌಸ್ ಡಿಸೈನಿಗೆ ಕೊಟ್ಟಿದ್ನಲ್ವ, ಅದು ಬಂದಿದ್ದು ಲೇಟ್ ಆಯಿತು, ಹಾಗಾಗಿ. ಸೊ ಇವತ್ತು ನಾನು ಇದನ್ನು ರೆಡಿ ಮಾಡಬೇಕೀಗ. ಏಳು ಗಂಟೆ ಆಗಿದೆ, ನೋಡೋಣ ಎಷ್ಟೊತ್ತಾಗುತ್ತೆ ಇದು. ಇವತ್ತು ಎಷ್ಟೊತ್ತಾದರೂ ರೆಡಿ ಮಾಡಿಕೊಂಡು ಮನೆಗೆ ಹೋಗೋದು. ಮತ್ತು ನಾನು ಬೆಳಗ್ಗೆನೇ ಹೊರಡ್ತೀನಿ, ಯಾಕಂದರೆ ಅಲ್ಲಿ ಹೋಗಿ ಪಾಪುಗೆ ಹಾಕ್ಬೇಕಲ್ವ. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ರೆಡಿ ಮಾಡೋದು ಅಂತ.
ಸೊ ಒಂದು ಏಳುವರೆ ಹಾಗೆ ನಮ್ಮ ಮನೆಯವರು ಲಂಗ ಬ್ಲೌಸ್ನ ಕಟ್ಟಿಂಗ್ ಮಾಡಿಕೊಟ್ರು. ಸೊ ನಾನೇ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಬ್ಲೌಸನ್ನು ನಾನು ಸ್ಟಿಚ್ ಮಾಡಿದೆ, ಸ್ಕರ್ಟನ್ನು ನಮ್ಮ ಮನೆಯವ್ರು ಸ್ಟಿಚ್ ಮಾಡಿದ್ರು. ಸೊ ಒಂದು eight thirty nine o'clock ತನಕ ನಮ್ಮದು ಪಾಪುದು ಬಟ್ಟೆ ರೆಡಿ ಆಯಿತು. ಆನಂತರ ಒಂದು ಶಿವಂದು ಡ್ರೆಸ್ ಕೂಡ ರೆಡಿ ಮಾಡಬೇಕಾಗಿತ್ತು. ಅದನ್ನು ಕೂಡ ರೆಡಿ ಮಾಡೋ ಅಷ್ಟೊತ್ತಿಗೆ ಒಂದು ನೈನ್ ತರ್ಟಿ ಏನೋ ಆಯಿತು. ನೈನ್ ತರ್ಟಿಗೆ ನಾವು ಮತ್ತೆ ಮನೆಗೆ ಹೊರಡೋಕ್ಕಾಯಿತು.
ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ಲಂಗ ಬ್ಲೌಸು. ಲಂಗ ಬ್ಲೌಸಿಗೆ ದೃಷ್ಟಿ ಆಗೋ ಥರ ಇದೆ. ಇನ್ನು ನಾಳೆ ಸಿಹಿ ಹಾಕೊಂಡ್ರಂತೂ ಇದ್ದಿದ್ದು ದೃಷ್ಟಿ ಆಗುತ್ತೆ ನಮ್ಮ ಮಗಳಿಗೆ. ಫೈನಲಿ ಸಿಹಿ ಮುದ್ದುಗೆ ಲಂಗ ಬ್ಲೌಸ್ ರೆಡಿಯಾಗಿದೆ. ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದೆ. ಇದು ನೋಡಿ ಫ್ರೆಂಡ್ಸ್, ಇದು ಶಿವ ಶಿವನ ಕಾಸ್ಟ್ಯೂಮ್ ರೆಡಿ ಮಾಡಿರೋದು. ಕ್ಲಾತು ಕಸ್ಟಮರೇ ತಂದು ಕೊಟ್ಟಿದ್ರು, ಒಂದು ಫೋಟೋ ಕೂಡ ಕಳಿಸ್ಕೊಟ್ಟಿದ್ರು ಈ ರೀತಿ ರೆಡಿ ಮಾಡಿ ಅಂತ. ಫೋಟೋನ ಸೈಡಲ್ಲಿ ಹಾಕ್ತೀನಿ ನೋಡಿ. ಸೊ ಆಲ್ಮೋಸ್ಟ್ ಆ ಥರನೇ ಬಂದಿದೆ ಅಂತ ಅಂದ್ಕೊತೀನಿ. ನೀವು ಏನಾದರೂ ಮಗುಗೆ ಈ ರೀತಿ ಶಿವನ ಕಾಸ್ಟ್ಯೂಮ್ ಟ್ರೈ ಮಾಡಬೇಕು ಅಂತ ಇದ್ದರೆ ಈ ರೀತಿ ಮಾಡಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಅದಕ್ಕೋಸ್ಕರ. ಮತ್ತು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆನ್ನನ್ನು ತಿಂದು ಎಲ್ಲರೂ ಒಳ್ಳೊಳ್ಳೆ ಮಾತುಗಳನ್ನ ಹಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. Thank you for watching friends, bye, take care.